ಗುಜರಾತ್ ಸರ್ಕಾರದಲ್ಲಿ ಇಡೀ ಸಂಪುಟ ಪುನರ್ರಚನೆ. ಗುಜರಾತ್ನಲ್ಲಿ ಇವತ್ತು ಹೊಸದಾಗಿ 25 ಸಚಿವರ ಪದಗ್ರಹಣ ಆಗಿದೆ. ನಿನ್ನೆ ಮಂತ್ರಿ ಸ್ಥಾನಕ್ಕೆ 16 ಜನ ಸಚಿವರು ರಾಜೀನಾಮೆ ಕೊಟ್ಟಿರ್ತಾರೆ. 25 ಸಚಿವರ ಪೈಕಿ 19 ಹೊಸ ಮುಖಗಳಿಗೆ ಹೈಕಮಾಂಡ್ ಮಣೆ ಹಾಕಿದೆ. ನಿನ್ನೆ ರಾಜೀನಾಮೆ ಕೊಟ್ಟಿದ್ದ 6 ಸಚಿವರಿಗೆ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಗುಜರಾತ್ 6ನೇ ಡಿಸಿಎಂ ಆಗಿ Harsh Sanghavi ಪದಗ್ರಹಣ ಮಾಡಿದ್ದಾರೆ. 25 ಸಚಿವರು ಪದಗ್ರಹಣ ಮಾಡಿದ್ದು ಭಗವದ್ಗೀತೆ ಹಿಡಿದು ಪ್ರಮಾಣ ವಚನ ತೆಗೆದುಕೊಂಡಿದ್ದಾರೆ. ಇನ್ನು ಇದರಲ್ಲಿ ಕ್ರಿಕೆಟಿಗ ರವೀಂದ್ರ ಜಡೇಜಾ ಪತ್ನಿ ರಿವಾಬಾಬಗೂ ಕೂಡ ಸ್ಥಾನ ಕೊಟ್ಟಿದ್ದಾರೆ.
કાયદાથી સ્થાપિત ભારતના સંવિધાન પ્રત્યે
ಒಬ್ಬರಿಗೆ ಒಂದು ಖಾತೆ ನಿಯಮದ
હું
હું
ಅಡಿ ಹೊಸ ಸಂಪುಟ ರಚನೆಯಾಗಿದೆ.
સાચી શ્રદ્ધા અને નિષ્ઠા ધરાવીશ.
સાચી શ્રદ્ધા અને નિષ્ઠા ધરાવીશ.
હું
હું
ನಿನ್ನೆ ಮಂತ್ರಿ ಸ್ಥಾನಕ್ಕೆ 16 ಜನ ಸಚಿವರು ರಾಜೀನಾಮೆ ಕೊಟ್ಟಿರ್ತಾರೆ. 25 ಸಚಿವರ ಪೈಕಿ 19 ಹೊಸ ಮುಖಗಳಿಗೆ ಹೈಕಮಾಂಡ್ ಮಣೆ ಹಾಕಿದೆ. ನಿನ್ನೆ ರಾಜೀನಾಮೆ ಕೊಟ್ಟಿದ್ದ 6 ಸಚಿವರಿಗೆ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಗುಜರಾತ್ 6ನೇ ಡಿಸಿಎಂ ಆಗಿ Harsh Sanghavi ಪದಗ್ರಹಣ ಮಾಡಿದ್ದಾರೆ. 25 ಸಚಿವರು ಪದಗ್ರಹಣ ಮಾಡಿದ್ದು ಭಗವದ್ಗೀತೆ ಹಿಡಿದು ಪ್ರಮಾಣ ವಚನ ತೆಗೆದುಕೊಂಡಿದ್ದಾರೆ. ಇನ್ನು ಇದರಲ್ಲಿ ಕ್ರಿಕೆಟಿಗ ರವೀಂದ್ರ ಜಡೇಜಾ ಪತ್ನಿ ರಿವಾಬಾಬಗೂ ಕೂಡ ಸ್ಥಾನ ಕೊಟ್ಟಿದ್ದಾರೆ.
કાયદાથી સ્થાપિત ભારતના સંવિધાન પ્રત્યે
ಒಬ್ಬರಿಗೆ ಒಂದು ಖಾತೆ ನಿಯಮದ
હું
હું
ಅಡಿ ಹೊಸ ಸಂಪುಟ ರಚನೆಯಾಗಿದೆ.
સાચી શ્રદ્ધા અને નિષ્ઠા ધરાવીશ.
સાચી શ્રદ્ધા અને નિષ્ઠા ધરાવીશ.
હું.
હું.
ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.